ಎಲೆಕ್ಟ್ರಾನಿಕ್ ಸಿಟಿ ಹೆಬ್ಬಗೋಡಿ ಅನಂತನಗರದಲ್ಲಿ ನಿನ್ನೆ ರಾತ್ರಿ, ಅಂದರೆ 10ನೇ ತಾರೀಕು, ಇವನು ಒಬ್ಬ ತರುಣ್ ಚೌಧರಿ ಅಂತ ಹೇಳಿ ರೌಡಿ ಶೀಟರ್ ಮತ್ತು ಈ ಬಿಹಾರ್ ಮೂಲದ ವ್ಯಕ್ತಿ ಮನೆಗೆ ಹೋಗೋ ಸಂದರ್ಭದಲ್ಲಿ ಅಲ್ಲಿ ಮಿಲ್ಕ್ ಪಾರ್ಲರ್ ಇದೆ ಆನಂದ್ ಅಂತ ಹೇಳಿ, ಮತ್ತು ಅವ್ರ ಪತ್ನಿಯವರು ನಡೆಸ್ತಾ ಇರ್ತಾರೆ. ವೆಹಿಕಲ್ ಪಾರ್ಕ್ ನಿಲ್ಲಿಸಿದಾರಂತೆ, ನಾನು ಬಂದಾಗ ನೀನು ಗಾಡಿ ತೆಗೆದಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಏಕಾಏಕಿ ಒಳಗಡೆ ಬಿಟ್ಟು ಗೋಪಾಲ್ಗೆ ಮತ್ತು ಅವ್ರ ಪತ್ನಿಗೆ ಮಕ್ಕಳು ಇದಾರಂತ ನೋಡಿದಿರ ಅಸಾಲ್ಟ್ ಮಾಡಿದ್ದಾನೆ. ಅವನಿಬ್ಬರು ಬಾಡಿ ಗಾರ್ಡ್ಸ್ ಥರ ಇಟ್ಕೊಂಡಿದ್ದಾನೆ. ಅವ್ರು ಬಂದಾಗ ಅವ್ರಿಗೂ ಆತ ನೂಕಾಟ ತಲಾಟ ಮಾಡಿದ್ದಾನೆ. ಅವ್ನು ತುಂಬ ಅನ್ರೂಲಿ ಬಿಹೇವಿಯರ್ ಇದೆ. ಸೊ ಇಮಿಡಿಯೇಟ್ಲಿ 112ಗೆ ಫೋನ್ ಮಾಡ್ತಾರೆ ಅವರು. ನಮ್ಮ ಹೊಯ್ಸಳ 8 ಹೆಬ್ಬಗೋಡಿ ಅವರು ಹೋಗಿ ಇಮಿಡಿಯೇಟ್ ಅಟೆಂಡ್ ಮಾಡಿದಾಗ ಆರೋಪಿ ತಪ್ಪಿಸ್ಕೊಂಡಿರ್ತಾನೆ. ಘಟನೆ ನಡೆದ 24 ಗಂಟೆನಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡಿ ಅವನು ಪಿಸ್ತೂಲಲ್ಲಿ ಹೆದರ್ಸೋದು ಮತ್ತು ಗಾಡಿ ಹತ್ತಿಸ್ತೀನಿ ಅಂತ ಹೆದರ್ಸೋದು ಎಲ್ಲ CCTVನಲ್ಲೆಲ್ಲ ರೆಕಾರ್ಡ್ ಆಗಿದೆ. ಸೊ ಅವರು ಧೈರ್ಯವಾಗಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟ 24 ಗಂಟೆಲಿ ಆರೋಪಿನ ತರುಣ್ ಚೌಧರಿ ಅಂತ ಅವನ್ನ ಅರೆಸ್ಟ್ ಮಾಡಿ ಈಗಾಗಲೇ ಜೈಲಿಗೆ ಕಳಿಸಿದ್ವಿ. ತನಿಖೆ ಮುಂದುವರಿಯುತ್ತೆ.